ಅಲ್ಲ, ಹಿಂಗ ನಕಲಿ ಮಾಡ್ಕೊಂತನ ಎಲ್ಲಾ ಗಿರಾಕಿನ ಒಳಗ್ ಹಾಕೊಂಡ್ ಬಿಟ್ರಿ ಬಿಡು ನೀವ.
ಏನ್ ಮಾಡ್ಬೇಕ್ರಿಪ್ಪ, ಪಾಪಿ ಪೇಟ್ಕ ಸವಾಲ್.
ಜಿಲ್ಲಾ ಆಸ್ಪತ್ರೆ ಜನ ಎಲ್ಲಾ ನಿಮ್ ಅಂಗಡಿಗೆ ಬರ್ತಾರಪ್ಪ.
ಹೌದ್ ಹೌದ್ರಿ ಹೌದ್ರಿ.
ಮಾತ್ನ್ಯಾಗ ಮನಿ ಕಟ್ಟಿ ಬಿಡ್ತೀರಿ.
ಆದ್ರ ಆದ್ರ ಎಲ್ಲಿ ಒಂದ್ ಗುಂಟೆ ಸೈಡ್ ತಗೊಂಡಲ್ರಿ.
ಹಾ
ಹಾ, ಬರೀ ಮಾತ್ನಾಗ ಮನಿ ಕಟ್ಸೇವಿ, ಮಾತ್ನಾಗನ ಬಿಲ್ಡಿಂಗ್ ಹಾಕ್ಸೇವ್ರಿ.
ಅದ ಕಲಾವಿದ್ರ ಜೀವನ ಅಂದ್ರನ ಹಂಗಲ್ಲ ಮತ್ತ.
ಹ್ಞೂನ್ರಿ.
ಹಾ, ಮತ್ತೆ ಎಸ್ ಮೂರ್ತಿ ಅವ್ರ ಕಾರ್ಯಕ್ರಮ ಐತಲ್ಲ, ಎಪ್ಪತ್ತೈದು ವರ್ಷದ ಸ್ಮರಣಾರ್ಥವಾಗಿ ನಾಟಕೋತ್ಸವ ಐತಿ, ಹೋಗಾರದಿರಿ?
ಏ ಹೋಗ್ಬೇಕಂತವ್ರಪ್ಪ, ಮತ್ತೆ ದೇವ್ರು ನನ್ನ ಹತ್ರ ಬಾ.
ಹೌದನ್ರಿ?
ಹಾ,
ಹಾ, ಬೆಂಗಳೂರು ಅಭಿನಯ ತರಂಗದಾಗ ಟ್ರೈನಿಂಗ್ ಎಷ್ಟು ವರ್ಷ ಆಗೈತ್ರಿ ನಿಮ್ದು?
ಒಂದ್ ವರ್ಷ ರೀ.
ಇಲ್ಲಿ ಅಮ್ಮ ಹೋಟೆಲ್ ನಡೆಸಂತನ ಅಲ್ಲಿ ಟ್ರೈನಿಂಗ್ ಹೋಗಿದ್ರೇನ್ರಿ?
ಹೌದ್ರಿ ಸರ.
ಅದ್ ಹೆಂಗ್ರಿ?
ಈ ಹೊಟ್ಟಿ ಪಾಡ ಐತಲ್ರಿಪ್ಪ.
ಅ- ಅಲ್ಲ ಸರ, ದಿನ ಹೋಗ್ತಿದ್ರೆ ವಾರ ವೀಕ್ಲಿ ಹೋಗ್ತಿದ್ರೆ ಹೆಂಗ?
ವಾರಕ್ಕೊಂದ್ಸಲ ರೀ,
ವಾರಕ್ಕೊಂದ್ಸಲ ಹೋಗ್ತಿದ್ರೇನ್ರಿ?
ವಾರಕ್ಕೊಂದ್ಸಲ ರೀ.
ಹಾ ಹಾ ಹಾ. ನೀ- ನಿಮ್ ಜೊತೆಗೆ ನಿಮ್ಮ ಗೆಳೆಯ ಶಂಕರ್ ತುಮ್ಮಣ್ಣ ಅವರು ಒಂದ್ಸಲ ಬಂದಿರ್ಬೇಕಲ್ಲ,
ಏ ನಮ್ ಟೀಮ ಇಡೀ ಟೀಮ ಕರ್ಕೊಂಡ್ ಹೋಗಿದ್ನೇ ರೀ.
ನೀವ ಕರ್ಕೊಂಡ್ ಹೋಗಿದ್ರಿ?
ಆ ನಮ್ಮ ಹಾವೇರಿಯಿಂದ ರಂಗ ತರಂಗ ರಂಗ ತರಂಗ ತಂಡನ ಬೆಂಗಳೂರಿನ ಅಭಿನಯ ತರಂಗಕ್ಕೆ ಪರಿಚಯ ಮಾಡಿಸ್ಕೊಟ್ಟಿದ್ರಿ ಎರಡ್ ಸಾವಿರದ ಒಂದರಾಗ್ರಿ ಇದು.
ಹಾ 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 ಹೌದನ್ರಿ?
ಹ್ಞೂನ್ರಿ.
ಹಾ ಹಾ. ಯಾವ ನಾಟಕ ಆಡಿದ್ರಿ ಸರ?
ಭೂಕಂಪ ರೀ.
ಭೂಕಂಪ.
ಹಾ, ಅಭಿನಯ ತರಂಗದಾಗ ಭೂಕಂಪ ನಾಟಕ ಮಾಡಿದ್ವಿ ಅವಾಗ.
ಹಾ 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 ಆ, ನಿರ್ದೇಶನ ಯಾರ್ದ್ರಿ ಅದು?
ಹೇಳ್ರಿ. ಶಂಕರ್ ತುಮ್ಮಣ್ಣ.
ಹಾ, ಮತ್ತ ಆ, ಮತ್ತೆ ಯಾರು ಮಾಡಿದ್ದರ್ರಿ?
ಹಾ, ಆ ರಚನೆನ ಅವ್ರದ, ನಿರ್ದೇಶನನ ಅವ್ರ.
ಹಾ ಹಾ
ಆ ರಂಗ ಸಜ್ಜಿಕೆ ನಾವು ಮಾಡ್ಕೊಂಡಿದ್ವಿ. ಸಂಗೀತ ಎಂ ಡಿ ಪಲ್ಲವಿ ಅವ್ರು ಮಾಡಿದ್ರು.
ಹಾ ಹಾ.
ಹಾ,
ಮತ್ತ ಹಾವೇರಿ ಕಲಾವಿದ್ರು ಯಾರ್ಯಾರು ಬಂದಿದ್ದರ್ರಿ?
ಆ ಮುರಳೀಧರ್ ಸೋಮನ್ ಕಟ್ಟಿ, ಶಂಕರ್ ಮಡಿವಾಳ್ರ, ಶಂಕರ್ ತುಮ್ಮಣ್ಣನವ್ರೆ, ಆಮೇಲೆ ಉಳಿದ ನಮ್ಮ ಸಹಪಾಠಿಗಳನ್ನ ಕರ್ಕೊಂಡು ಹೋಗಿದ್ವಿ.
ಹಾ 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 ಹಾ.
ಕುಮಾರದಾಸ್ ಸುಗಾರ್ ಅವರು ಹಿನ್ನೆಲೆ ಹಾಡು ಹೇಳಿದ್ರು ನೋಡ್ರಿ.
ಇವ್ರ ಅಕ್ಕಾರ ನಿಮ್ ಮನೆಯವ್ರೇನ್ರಿ?
ಅಲ್ರಿ, ನಮ್ ಸಾವ್ಕಾರ. ಯಾ ಇಲ್ಲ ಅವನ್ ಯಾರ್ ನಿನ್ ಯಾರ್ ಬರ್ತಾರ ಯವ್ವ.
ನೋಡ್ರಿ ಇಲ್ಲಿ ಆತ್ಮೀಯ ವೀಕ್ಷಕರೇ, ನಮ್ಮ ಜಿಲ್ಲಾ ಆಸ್ಪತ್ರೆ ಎದುರಿಗಿರೋದು ಅಮ್ಮ ಹೋಟೆಲ್. ಇದರಲ್ಲಿ ನಮ್ಮ ನಾಗಮಂಡಲ ಖ್ಯಾತಿಯ ಚಿತ್ರನಟ ಮುತ್ತುರಾಜ್ ಹಿರೇಮಠ ಅವರಿದ್ದಾರೆ. ಹಾಗೆ ನೀವು ಅಲ್ಲೇ ದೂರದಲ್ಲಿ ನೋಡ್ಬೋದು, ಆ ಚಾ ಮಂಡಕ್ಕಿ ತಿಂತಾ ಇದ್ದಾರೆ. ಆ ಈ ಕಪ್ಪೇರಾಯನ ಪಾತ್ರ, ಹಳ್ಳಿ ಮೇಷ್ಟ್ರು ಸಿನಿಮಾದಾಗ ಕಪ್ಪೇರಾಯನ ಪಾತ್ರ ಮಾಡಿದ್ದಾರೆ ಮುತ್ತುರಾಜ್ ಅವ್ರೆ. ಅವ್ರ ಹೆಸರೇನ್ರಿ?
ಅವನ ಹೆಸರು ಫಕೀರೇಶ್ ದೊಡ್ಡಮನಿ ಅಂತಂದು,
ಫಕೀರೇಶ್ ದೊಡ್ಮನಿ ಅಂತ ಅವ್ರ ಅವರು ಸರ.
ಚಿಕ್ಕನಿಂಗದಳ್ಳಿ.
ಹಾ ಹಾ ಹಾ. ಇದೊಂದು ಒಳ್ಳೆ ಸುಯೋಗ ಅಂತ ನಾ ಭಾವಿಸ್ತಾ ಇದ್ದೇನೆ. ಧನ್ಯವಾದಗಳು.
Okay, thank you sir.